ಬೆಂಗಳೂರಲ್ಲಿ ಜನ ಬೆಚ್ಚಿ ಬೀಳುವಂತಹ ಘಟನೆ ನಡೆದಿದೆ. ಮನೆಗೆ ನುಗ್ಗಿರೋ ಗ್ಯಾಂಗ್ ಮಹಿಳೆ ಮೇಲೆ ಸಾಮೂಹಿಕ ಅತ್ಯಾಚಾರವೆಸಗಿದ್ದಾರೆ. ಇದರಿಂದ ಮನೆಯಲ್ಲೂ ಹೆಣ್ಮಕ್ಳು ಸೇಫ್ ಅಲ್ವಾ ಅನ್ನೋ ಆತಂಕ ಶುರುವಾಗಿದೆ.
ಬೆಂಗಳೂರಿನ ಹೊರವಲಯದಲ್ಲೊಂದು ಘನಘೋರ ಕೃತ್ಯ. ಕೋಲ್ಕತ್ತಾ ಮೂಲದ ಮಹಿಳೆ ಮೇಲೆ ಸಾಮೂಹಿಕ ಅತ್ಯಾಚಾರ. ಕುಡಿದ ಮತ್ತಿನಲ್ಲಿ ಮನೆಗೆ ನುಗ್ಗಿ ಅತ್ಯಾಚಾರ ಎಸಗಿ ಎಸ್ಕೇಪ್. ಬೆಂಗಳೂರು ಉತ್ತರ ತಾಲೂಕಿನಲ್ಲೊಂದು ಸಾಮೂಹಿಕ ಅತ್ಯಾಚಾರವಾಗಿದ್ದು, 27 ವರ್ಷದ ಸಂತ್ರಸ್ತೆ ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ. ಕಳೆದ 5-6 ತಿಂಗಳಿನಿಂದ ಬೆಂಗಳೂರು ಉತ್ತರ ತಾಲೂಕಿನ ಗಂಗೊಂಡನಹಳ್ಳಿಯಲ್ಲಿ ಕೋಲ್ಕತ್ತಾ ಮೂಲದ ಮಹಿಳೆ ಬಾಡಿಗೆ ಮನೆಯಲ್ಲಿ ವಾಸವಾಗಿದ್ರು. ನಿನ್ನೆ ರಾತ್ರಿ ಮದ್ಯದ ಅಮಲಿನಲ್ಲಿದ್ದ ಐವರು ದುಷ್ಕರ್ಮಿಗಳು ಕೋಲ್ಕತ್ತಾ ಮೂಲದ ಮಹಿಳೆ ಮನೆಗೆ ನುಗ್ಗಿದ್ದಾರೆ. ಮನೆಯಲ್ಲಿದ್ದ ಮಗ ಹಾಗೂ ಮತ್ತೊಬ್ಬ ವ್ಯಕ್ತಿಯನ್ನ ಹೊಡೆದು ಕಟ್ಟಿ ಹಾಕಿದ್ದಾರೆ. ನಂತರ ಏಕಾಏಕಿ 4 ವರ್ಷದ ಚಿಕ್ಕ ಮಗು ಮುಂದೆಯೇ ಮಹಿಳೆಯನ್ನ ಎಳೆದೊಯ್ದು ಸಾಮೂಹಿಕವಾಗಿ ಅತ್ಯಾಚಾರವೆಸಗಿದ್ದಾರೆ ಎಂದು ಸಂತ್ರಸ್ತೆ ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾಳೆ.
ಬ್ಯಾಚುಲರ್ ಹುಡುಗರು ಇದ್ದರು ಮತ್ತು ಯಾರೋ ಲೇಡೀಸು ಇದ್ರಂತೆ ಫ್ಯಾಮಿಲಿ. ಅದು ಬಗ್ಗೆ ನಾವು ಡೀಟೇಲ್ಸ್ ಗೊತ್ತಿಲ್ಲ. ಆದರೆ ರಾತ್ರಿ ಏನೋ ಆಗಿದೆ ಅಂತೇಳಿ ನ್ಯೂಸ್ ಬಂತು. ಆಮೇಲೆ ನಾವು ಈ ಪೊಲೀಸ್ನವರು, ಮಾಧ್ಯಮದವರು ಇವರೆಲ್ಲ ಬಂದ ಮೇಲೆ ನಾವು ಏನು ಅಂತ ವಿಚಾರಿಸಿದ್ದಕ್ಕೆ ನಮಗೆ ಎಲ್ಲ ಗೊತ್ತಾಯಿತು ವಿಚಾರ.
ಲೇಡೀಸ್ ಮೇಲೆ ಹಂಗೆ ಹೋಗ್ಬೋದಾ?
ಓಡಾಡೋರು ಇಲ್ಲಿ ಯಾವ ಇವೆಲ್ಲ ಮೊಬೈಲ್ ಹಿಡ್ಕೊಂಡು ಓಡಾಡ್ತಿದ್ದವು ಹುಡುಗರುಗಳು. ಯಾರೋ ಹುಡುಗರು ಇಲ್ಲಿ ಅಲ್ಲಿ ಇಲ್ಲಿ ಬಾಡಿಗೆ ಮನೆಗೆ ಅವ್ರೆ ಅಂತ ನಾವು ತಿಳ್ಕೊಂಡಿದ್ದು ಅಷ್ಟೇ.
ಐವರು ಆರೋಪಿಗಳ ಗುಂಪಿನಲ್ಲಿ ಆರೋಪಿ ನವೀನ್ ಮತ್ತು ಕಾರ್ತಿಕ್ ಇಬ್ಬರು ಸಂತ್ರಸ್ತೆ ಮೇಲೆ ಎರಗಿದ್ದಾರೆ. ಅತ್ಯಾಚಾರದ ವಿಡಿಯೋ ಮಾಡಿಕೊಂಡು ಬೆದರಿಸಿದ್ದಾರೆ. ಜೊತೆಗೆ ಮನೆಯಲ್ಲಿದ್ದ 25,000 ಹಣ ಹಾಗೂ 2 ಮೊಬೈಲ್ ಜೊತೆ ಸ್ಥಳದಿಂದ ಪರಾರಿಯಾಗಿದ್ದಾರೆ. ಅಷ್ಟರಲ್ಲಿ 112 ಪೊಲೀಸರಿಗೆ ವಿಷಯ ಮುಟ್ಟಿಸಿದ್ದು, ಪೊಲೀಸರು ಬರುವಷ್ಟರಲ್ಲಿ ಆರೋಪಿಗಳು ಕಾಲ್ಕಿತ್ತಿದ್ದಾರೆ. ಈ ಘಟನೆಯಲ್ಲಿ ಮನೆಯ ಪಕ್ಕದ ಗ್ಲೂನಿ ಎನ್ನುವ ವ್ಯಕ್ತಿ ಕೂಡ ಇದ್ದ ಅಂತ ಸಂತ್ರಸ್ತೆ ತಮ್ಮ ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ. ಘಟನೆ ನಡೆದ ಸ್ಥಳಕ್ಕೆ ಕೇಂದ್ರ ವಲಯ ಐಜಿಪಿ ಲಾಬೂರಾಮ್, ಎಸ್ಪಿ ಸಿಕೆ ಬಾಬಾ ಸೇರಿದಂತೆ ನೆಲಮಂಗಲ ಪೊಲೀಸ್ ಅಧಿಕಾರಿಗಳು ಸ್ಥಳ ಪರಿಶೀಲನೆ ನಡೆಸಿದ್ದಾರೆ. ಇನ್ನು ಮಹಿಳೆಯ ದೂರಿನ ಮೇರೆಗೆ ಪ್ರಕರಣ ದಾಖಲು ಮಾಡಿಕೊಂಡ ಮಾದನಾಯಕನಹಳ್ಳಿ ಪೊಲೀಸರು ಮಹಿಳೆಯನ್ನ ವಿಚಾರಣೆ ಮಾಡಿ ಇಬ್ಬರು ಆರೋಪಿಗಳನ್ನ ಅರೆಸ್ಟ್ ಮಾಡಿ ಮಹಿಳೆಯನ್ನ ಮೆಡಿಕಲ್ ಟೆಸ್ಟ್ಗೆ ಹಾಜರುಪಡಿಸಿ ಹೆಚ್ಚಿನ ತನಿಖೆಯನ್ನ ಮುಂದುವರೆಸಿದ್ದಾರೆ. Murthy Birayyanapalya, Guarantee News, Nelamangala.